ಸರ್, ಈಗ ನಿಮ್ಮ ಮತ್ತೆ ಡೈರೆಕ್ಟರ್ ಬಗ್ಗೆ ಏನೋ ಅದಿದೆ, ನೀವು ಹೇಳಿ ಕ್ಲಾರಿಫಿಕೇಶನ್ ಕೊಟ್ಟರೆ ಏನೂ ಇಲ್ಲ ಏನಿಲ್ಲ ಅಂದರೂ ಕೂಡ ಎಲ್ಲೋ ಒಂದು ಕಡೆ ಇಲ್ಲ ಅವ್ರಿಗಿಬ್ರು ನಡುವೆ ಮನಸ್ತಾಪ ಇದೆ, ಅದಕ್ಕೆ ಇದಕ್ಕೆ ಮನಸ್ತಾಪಗಳು ಇದೆ ಅಂತ ಬಂತು. ನೀವು ಕೆಲವು ಕಡೆ ಹೇಳ್ಕೊಂಡಿದ್ರಿ. ಅದು ನಮ್ಮ ಕಡೆ ಒಂದು ಕೇಳೋದಾದ್ರೆ ಸರ್, ನಿಜಕ್ಕೂ ನಿಮ್ಮಲ್ಲಿ ಮನಸ್ತಾಪ ಉಂಟಾಯ್ತಾ? ಅದನ್ನು ಸರಿಪಡಿಸ್ಕೊಂಡಿದ್ದು ಹೇಗೆ? ಇನ್ನರು ಬಂದ ಮಾಹಿತಿ ಪ್ರಕಾರ ಹೌದು, ಇಬ್ಬರ ನಡುವೆ ಮನಸ್ತಾಪ ಯಾವುದೋ ವಿಚಾರಕ್ಕೆ ಅಂತ ಹೇಳಿ ಹೇಳಬಹುದು ಅಂತಿದ್ರೆ ಹೇಳಿ ಸರ್.
ಇಲ್ಲ, ಆ ಥರದ್ದೆಲ್ಲ ಏನಿಲ್ಲ. <clears throat> ಒಂದು ಟೀಮು ಅಂತ ಬಂದಾಗ ನಿಮಗೆ ಒಂದು ಕೆಲಸದ ವಿಚಾರ ಅಂತ ಬಂದಾಗ, ಇಲ್ಲ ಒಂದೊಂದು ಇದಾಗ ಒಂದಷ್ಟು ಇದ್ದಾಗ ನಿಮಗೆ ಒಂದು ಇದ್ರದ್ದು ವಿಷಯಗಳಲ್ಲಿ ಒಂಚೂರು ನಿಮಗೆ ಎಲ್ಲರ ಒಂದು ಕಡೆ ಒಂದು ಮೂರು ಮೂರು ವರ್ಷದ ಜರ್ನಿಲಿ ಒಂದು ಭಿನ್ನಾಭಿಪ್ರಾಯ ಬರುತ್ತೆ, ಇಲ್ಲ ಇನ್ನೊಂದೇನೋ ಬರುತ್ತೆ ಅಷ್ಟೇ ಬಿಟ್ಟರೆ ಆ ಥರದ್ದೇನು ನೀವು ಮೀಡಿಯಾಗೆ ಬರೋ ಅಂಥದ್ದಾಗಲಿ ಬೇರೆ ಥರದ್ದಾಗಲಿ ಆ ಥರದ್ದೇನೂ ನಡೆದಿಲ್ಲ. ಏನು ಸಿನಿಮಾ ವಿಚಾರವಾಗಿ ಏನೋ ಆ ಥರದ್ದು ಒಂದು ಏ ಅಂತ ನೀವು ಏನು ಬಿಂಬಿಸ್ತ್ರಲ್ಲ ಆ ಥರದ್ದೆಲ್ಲ ಏನಾಗಿಲ್ಲ.
ಸರ್, ಒಂದು ಅವಘಡ, ಒಂದು ಅಪಘಾತ, ನೀವು ಪ್ರೆಸ್ ಮೀಟಲ್ಲಿ ಮಾತಾಡಿದ್ರಿ ಅವತ್ತು. ಅದಾದ ಬಳಿಕ ನೀವು ಟೆಂಪಲ್ ರನ್ ಎಲ್ಲ ಹೋದ್ರಿ, ಒಂದು ವಿಮಾನ ಅಪಘಾತದಿಂದ ನಿಮ್ಮ ಟೀಮ್ ಪಾರಾಗಿ ಬರುತ್ತೆ. ಆ ಕ್ಷಣನ ಈಗ ಝೀ ಮೂಲಕ ನೀವು ನೆನಪು ಮಾಡ್ಕೊಳ್ಳೋದಾದರೆ ಆ ದಿನ ಹೇಗಿತ್ತು? ಅದಾದ ಬಳಿಕ ನಿಮ್ಮ ಚಿತ್ರತಂಡ, ಯಾಕಂದರೆ ಅವರೆಲ್ಲ ನಿಮ್ಮ ಮಕ್ಕಳಾಗಿರ್ತಾರೆ, ನಿಮ್ಮನ್ನು ನೀವು ನಿಮ್ಮ ಕೂಸಾಗಿರುತ್ತೆ ಅವರೆಲ್ಲರೂ ಕೂಡ, ಆ ಸಿನಿಮಾ ಜೊತೆಗೆ ಅಲ್ಲಿ ವರ್ಕ್ ಮಾಡೋರು.
ಹೌದು ಹೌದು.
ಆ ಕ್ಷಣನ ಹೆಂಗೆ ನೀವು ಪಾರ್ ಮಾಡಿದ್ರಿ ಸರ್, ಅವ್ರನ್ನೆಲ್ಲ ಹೆಂಗೆ ಅವ್ರು ಸ್ಟ್ರಾಂಗ್ ಮಾಡಿದ್ರಿ ಅಂತ ಹೇಳಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳೋದಾದರೆ ಸರ್, ಏನೇನಾಯಿತು ಅಂತ ಹೇಳಿ.
ಅವತ್ತು ಸಾಯಂಕಾಲ ಒಂದು ಏಳುವರೆ ಎಂಟು ಗಂಟೆ ನನಗೆ ಫೋನ್ ಬಂತು.
ಹ್ಮ್ ಹ್ಮ್
ಫೋನ್ ಬಂದು ಈ ಥರ ಆಗಿದ್ದೆ ಅಂತ ವಿಷಯ ಗೊತ್ತಾಯಿತು ನನಗೆ.
ಹ್ಮ್
ಆ ಆ ಮೂಮೆಂಟ್ಗೆ ನನಗೆ ಒಂದು ಏನು ಹೇಳ್ತಾರೆ ಅದಕ್ಕೆ, ಒಂಥರ ದಿಗ್ಭ್ರಮೆ ಥರ ಅಂತ, ಅಂದರೆ ನನಗೆ ಬ್ಲ್ಯಾಂಕ್ ಆಗಿಬಿಟ್ಟೆ ನಾನು.
ಹ್ಮ್ ಹ್ಮ್
ಅಂದರೆ ಈ ಥರದ್ದು ಒಂದು ಘಟನೆ ನಡೀತಾ ಅನ್ನೋದೇ ನನಗೆ ತೊಗೊಳಕ್ಕಾಗಲಿಲ್ಲ.
ಹ್ಮ್
ಅಷ್ಟರ ಮಟ್ಟಿಗೆ ಆಘಾತ ಅಂತಾರಲ್ಲ, ಆ ಥರದ್ದೊಂದು ಒಂದು ಆತಂಕ ಏನೋ ಒಂದು, ಅಂದರೆ ಮಿಕ್ಸ್ಡ್ ಎಮೋಷನ್ ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಒಂದು ಹತ್ತು ನಿಮಿಷ ನನಗೆ ಒಂಥರ ಏನೂ ರಿಯಾಕ್ಟೇ ಮಾಡೋಕ್ಕಾಗಿಲ್ಲ.
ಹ್ಮ್
ಅದಾದಮೇಲೆ ನಾನು ಇಮಿಡಿಯೇಟಾಗಿ ಎಲ್ಲರೂ ಹೆಂಗಿದ್ದಾರೆ ಏನಿದ್ದಾರೆ ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿಬಿಟ್ಟು ನನಗೆ ಅರ್ಥ ಆಗುತ್ತೆ.
ಹ್ಮ್
ಸಿ, ನಾನು ಅವತ್ತು ಅಲ್ಲಿ ಇರಲಿಲ್ಲ.
ಹ್ಮ್
ಹಿಂದಿನ ಫ್ಲೈಟಲ್ಲೂ ಒಂದಷ್ಟು ಜನ ನಮ್ಮ ಕ್ರೂ ಬಂದುಬಿಟ್ಟಿದ್ರು.
ಹ್ಮ್ ಹ್ಮ್
ನಮ್ಮ ಹೀರೋ ಸಾರು ಮತ್ತು ಒಂದು ಮಿಕ್ಕಿದವರು ಒಂದು ಹದಿನಾರು ಜನ ಇದ್ದಿದ್ದರು ಅದರಲ್ಲಿ.
ಹ್ಮ್ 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 ಏನಿದು?
ಅಂದರೆ ಡೈರೆಕ್ಟ್ರ್ ಇದ್ದರು, ಹೀರೋಯಿನ್ ಇದ್ದರು, ಎಲ್ಲ ಅವ್ರುಗಳು ಇದ್ದಾಗ ಆಗಿರೋಂಥದ್ದು.
ಹ್ಮ್ ಹ್ಮ್
ಸೊ ಈ ಮಿಕ್ಕಿದವರೆಲ್ಲ ಆಲ್ರೆಡಿ ಬ ಅಲ್ಲೇ ಬಂದು ಮುಂಚೆ ಲ್ಯಾಂಡ್ ಆಗಿದ್ದರು ಅವರು.
ಹ್ಮ್ ರೀಚ್ ಹ್ಮ್ ಹ್ಮ್
ಸೊ ಈ ಫ್ಲೈಟ್ಗೆ ಹಿಂಗಾದಾಗ ಒಂದು ವಿಷಯ ನನಗೆ ಆ ಆ ಒಂದು ಇಂಟೆನ್ಸಿಟಿ ಅರ್ಥ ಆಗುತ್ತೆ.
ಹ್ಮ್
ಯಾಕಂದರೆ ನಾನು ಒಂದ್ಸಲ ಕಾರ್ ಆ್ಯಕ್ಸಿಡೆಂಟಲ್ಲಿ ಒಂಚೂರು ಇದರಲ್ಲಿ ಆಚೆ ಜಸ್ಟ್ ಮಿಸ್ ಆಗಿದ್ದವನು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹಿಂಗೆ ಇಷ್ಟು ಹತ್ರ ನೋಡಿರೋನು, ಅದೇನು ಫೀಲ್ ಕೊಡುತ್ತೆ ಅನ್ನೋದು ಗೊತ್ತಿದೆ.
ಹ್ಮ್ ಹ್ಮ್
ಬಟ್ ಇದು ಅವ್ರಿಗೆ ಇನ್ನೂ ಜಾಸ್ತಿ ಆಗಿದೆ. ಕಾರಣ ಏನು ಅಂದರೆ, ಅವ್ರಿಗೊಂದು ಟ್ವೆಂಟಿ ಮಿನಿಟ್ಸು
ಹ್ಮ್
ಪೀರಿಯಡ್ ಅದು. ಸೊ ಆ ಪೀರಿಯಡಲ್ಲಿ ಅವರು ಏನು ಫೀಲ್ ಮಾಡಿದ್ದಾರೆ ಅನ್ನೋದು ತುಂಬಾ ಅಂದರೆ ಕಲ್ಪನೆಯೇ ಮಾಡೋಕ್ಕಾಗಲ್ಲ ಅನ್ನೋದೊಂದು ಆ ರೇಂಜ್ಗೆ ಅದು ಇರುತ್ತೆ. ಸೊ ಫಸ್ಟ್ ಥಿಂಗು ಎಲ್ರಿಗೂ ಕಾಮ್ ಆಗಲಿ ಅಂತ ನಾನು ಯಾರಿಗೂ ನಾಳೆ ಶೂಟಿಂಗ್ ಮಾಡಬೇಡಿ, ಯಾಕಂದರೆ ಆ ಮೂಡಿಂದ ಆಚೆ ಬರೋದೇ ಕಷ್ಟ. ಸೊ ನಾನು ಫಸ್ಟ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಯಾರಿಗೂ ಶೂಟ್ ಮಾಡೋಕ್ಕೆ ಹೋಗಬೇಡಿ, ನಾಳೆಲ್ಲ ರಿಲ್ಯಾಕ್ಸ್ ಮಾಡಿ, ಅವರೆಲ್ಲರಿಗೂ ಸರಿ ಅನಿಸಿದ್ರೆ ಮಾಡಲಿ, ಇಲ್ಲ ವಾಪಸ್ಸೇ ಬನ್ನಿ ಪರವಾಗಿಲ್ಲ ಅನ್ನೋದು ನಾನು ಇನ್ಸ್ಟ್ರಕ್ಟ್ ಮಾಡಿದ್ದೆ. ಕ್ರಮೇಣ ಎಲ್ಲರೂ ಬ ನೆಕ್ಸ್ಟ್ ಡೇ ಮಧ್ಯಾಹ್ನ ಅಷ್ಟೊತ್ತಿಗೆ ಆಲ್ಮೋಸ್ಟ್ ದೇವರ್ ಏನೋ ಎಲ್ಲ ಪರವಾಗಿಲ್ಲ, ನಾರ್ಮಲ್ ಆಗಿದ್ದಾರೆ. ಒಂದು ಅದಾಗ್ತಾ ಇದ್ದಂಗೆ ನನಗೆ ಪರ್ಸ್ನಲಿ ಫೀಲ್ ಆಗಿದ್ದೇನು ಅಂದರೆ ದೇವ್ರು ದೊಡ್ಡವನು, ಯಾಕಂದರೆ ನನ್ನ ಇಡೀ ನನ್ನ ಫ್ಯಾಮ್ಲಿ ಅದು ನನಗೆ ಆಮೇಲೆ ಒಂದು ಕಳಂಕದ ಥರ ಒಂದು ಏನೋ ಈ ಥರದ್ದೊಂದು ಆಗೋಯ್ತಲ್ಲ, ಅನಾಹುತ ಆಗೋಗ್ಬಿಟ್ಟಿದ್ದಿದ್ರೆ ಅದು ಲೈಫ್ ಲಾಂಗು ಆ ಥರದ್ದೊಂದು ನೆಗೆಟಿವ್ ಇದರಲ್ಲಿ ಬದುಕಬೇಕಾಗೋದಲ್ಲ. ಸೊ ಆ ದೇವ್ರು ನನ್ನನ್ನು ಆ ಥರದ್ದೊಂದು ಸಿಚುವೇಶನಿಂದ ಆಚೆ ತಂದ ಅನ್ನೋ ಒಂದು ಕಾರಣಕ್ಕೆ ನಾನು ಟೆಂಪಲ್ ರನ್ ಮಾಡಿದೆ. ಅಂದರೆ ನೀವು ಹೇಳ್ದಂಗೆ ಅದಕ್ಕೆ ದೇವರೇ ಕಾರಣ, ಚಮತ್ಕಾರ ದೇವರ ಆ ಥರದ್ದೊಂದು ಎಲ್ಲರನ್ನೂ ಕ್ಷೇಮವಾಗಿ ಕರ್ಕೊಂಬಂದು ಬಿಟ್ಟಿರೋ ಕಾರಣ ನಾನು ಅದು ಕೃತಜ್ಞತೆಗಳನ್ನ ಇನ್ಯಾರಿಗೂ ಕೊಡೋಕ್ಕಾಗಲ್ಲ, ಸೊ ದೇವರಿಗೆ ಕೊಡಬೇಕು. ಸೊ ಹಾಗಾಗಿ ನಾನು ಹೋಗಿ ಬಂದೆ.